ಮಿನಿಮಮ್ ಒಂದು ಹತ್ತು ಜನ ಲೇಬರ್ಸ್ ಬಂದ್ರೆ ಒಂದು ದಿನಕ್ಕೆ ಎಷ್ಟು ಎಕರೆ ಹಾಕ್ತಾರೆ ಅಣ್ಣ?
ಹತ್ತು ಜನ ಲೇಬರ್ಸ್ ಹೋದ್ರಣ ಈಗ ಲ್ಯಾಟ್ರು ಗೀಟ್ರೆಲ್ಲ ಬಿಟ್ಟು.
ಅಣ್ಣ ನಮಸ್ಕಾರ ಅಣ್ಣ. ನೀವು ಈಗ ಮರ್ಚಿಂಗ್ ಹಾಕಕ್ಕೆ ಒಂದು ಎಕರೆಗೆ ಎಷ್ಟು ತಗೊಂಡಾರ ಅಣ್ಣ? ಒಂದು ಎಕರೆಗ ಮರ್ಚಿಂಗ್ ಹಾಸಕ್ಕ ಎಷ್ಟು ಅಮೌಂಟ್ ತಗೊಂಡಾರೆ ಅಂತ?
ನಾವು ಅಣ್ಣ
ಹಾಂ,
ಒಂದು ಎಕರೆಗೆ ನಾವು ನಾಲ್ಕೂವರೆ ಸಾವಿರ.
ನಾಲ್ಕೂವರೆ ಸಾವಿರ. ಅಂದರೆ ಏನೇನು ಕೆಲಸ ಮಾಡ್ಕೊಂಡಾರಿ?
ಕಡೆ ಎಳಿತೀವಣ್ಣ, ಲ್ಯಾಟ್ರ್ ಒಂದು ಬಿಟ್ಬಿಟ್ಟು ಪೇಪರ್ ಹಾಕ್ಬಿಟ್ಟು.
ಹಾಂ, ಲ್ಯಾಟ್ರಸ್ ಬಿಟ್ಕೊಂಡು ಕಡ ಕಡನೆಲ್ಲ ಸರಿ ಮಾಡ್ಕೊಂಡು ಪೇಪರ್ ಹಾಕ್ಬಿಡೋದು.
ಹಾಂ, ಪೇಪರ್ ಹಾಕ್ಬಿಡು.
ಒಂದು ದಿನಕ್ಕೆ ಎಷ್ಟು ಎಕರೆ ಹಾಕ್ತಾರೆ ಅಣ್ಣ?
ದಿನಕಣ ನಾವು ಒಂದು ನಾಲ್ಕರಿಂದ ಐದು ಎಕರೆ ಹಾಕ್ತೀವಿ.
ಎಷ್ಟು ವರ್ಷದಿಂದ ಇದು ಮಾಡ್ತಾಯಿದ್ದಾರೆ?
ನಾವು ಅಣ್ಣ ಇದು ಒಂದು ಹತ್ತು ವರ್ಷದಿಂದ ಮಾಡ್ತೀವಿ.
ಹತ್ತು ವರ್ಷದಿಂದ. ಎಷ್ಟು ಬ್ಯಾಚ್ ಆಳಿದಾರಣ್ಣ ನಿಮ್ಮ ಕಡೆಯಿಂದ?
ನಮ್ಮ ಕಡೆಯಿಂದ ಒಂದು ಒಂದು ಮೂರು ಬ್ಯಾಚ್ ಅದ.
ಮೂರು ಬ್ಯಾಚ್ ಅವರ. ಅಂದ್ರೆ ಈಗ ಜಾಸ್ತಿ ಬ ಜಮೀನು ಸಿಕ್ಕದ ನಿಮ್ಗೆ ಒಂದು ಐದು ಎಕರೆ ಹತ್ತು ಎಕರೆ ಅಷ್ಟಕ್ಕೆಲ್ಲ ಎಷ್ಟು ಮಾಡಿಕೊಟ್ಟಾರೆ?
ಹಾಂ, ಐದು ಎಕರೆ ಹತ್ತು ಎಕರೆ ಅಂದ್ರೆ ನಾವು ಒಂದು ಹತ್ತು ಎಕರೆ ಕೆಲಸ ಇತ್ತು ಅಂದರೆ ಒಂದು ಎರಡು ಬ್ಯಾಚ್ ಮೂರು ಬ್ಯಾಚ್ಲಿ ಒಂದು ಎರಡು ಬ್ಯಾಚ್ ತಗೊಂಡು ಒಂದು ಎರಡು ದಿನ ಮೂರು ದಿನ ಮುಗೀತು.
ರೈಟ್ಲಿ ರೈಟ್ ಏನು ಇದು ಮಾಡ್ತಾರೆ?
ರೈಟ್ ಅಣ್ಣ, ನಮ್ಗೆ ಆ ಕೆಲಸದ ಮೇಲೆ ಅದು ಜಮೀನಲ್ಲಿ ಹೆಂಗೆ ಇರ್ತದೆ ಕಾಡು, ಅದ್ರ ಮೇಲೆ ಸ್ವಲ್ಪ ಡಿಪೆಂಡ್ ಇರ್ತದೆ.
ಹ್ಞೂ, ಜಮೀನು ಯಾವ ಥರ ಇರುತ್ತೆ ಅದ್ರ ಮೇಲೆ ಡಿಪೆಂಡು.
ಹಾಂ, ಆರಂಭ ಇಲ್ದ ಮುಂದೆ ಬರಲ್ಲ ಕೆಲವು ಕಡೆಯಲ್ಲಿ.
ಹಾಂ,
ಕೆಲಸ ರಿಸ್ಕ್ ಇದ್ದರೆ ಸ್ವಲ್ಪ ಅದ್ರ ಬಗ್ಗೆ ರೈಟ್ ಎಲ್ಲ ಇದು ಮಾಡ್ತೀವಿ.
ಅಂದರೆ ಮಿನಿಮಮ್ ಒಂದು ಹತ್ತು ಜನ ಲೇಬರ್ಸ್ ಬಂದ್ರೆ ಒಂದು ದಿನಕ್ಕೆ ಎಷ್ಟು ಎಕರೆ ಹಾಕ್ತಾರೆ ಅಣ್ಣ?
ಹತ್ತು ಜನ ಲೇಬರ್ಸ್ ಹೋದ್ರಣ ಈಗ ಲ್ಯಾಟ್ರು ಗೀಟ್ರೆಲ್ಲ ಬಿಟ್ಟು ಕಡ ಎಲ್ಲ ಸರಿ ಮಾಡಿ ಹಾಕ್ಬೇಕು ಅಂದ್ರೆ ನಿಮ್ಗೆ ಒಂದು ಹತ್ತು ಜನ ಲೇಬರ್ಸ್ ಬಂದ್ರೆ ನಾಲ್ಕು ಎಕರೆ ಹಾಕ್ಕೊಡ್ತೀವಿ.
ಎಷ್ಟು ಎಕರೆ ಅಣ್ಣ?
ನಾಲ್ಕು ಎಕರೆ ಹಾಕ್ಕೊಡ್ತೀವಿ.
ನಾಲ್ಕು ಎಕರೆ ಹಾಕ್ಕೊಡ್ತೀರ.
ಹಾಂ
ಆ, ಸರಿ ಅಣ್ಣ, ಈಗ ಹತ್ತು ನಾಲ್ಕು ಬ್ಯಾಚ್, ಒಂದೊಂದು ಬ್ಯಾಚ್ ಹತ್ತು ಹತ್ತು ಜನ ಲೇಬರ್ಸ್ ಅವ್ರ.
ಹಾಂ
ಬರೀ ಪೇಪರ್ ಮಾತ್ರ ಹಾಕ್ತೀರಾ ಇಲ್ಲ ಎಲ್ಲ ಕೆಲಸನೂ ಮಾಡ್ತಾರೆ ಅಣ್ಣ?
ಬಾಳ ಕಟ್ಟೆ ನೀಡೋದು, ಪೇಪರ್ ಹಾಕೋದು ಮಾಡ್ತೀವಿ ಅಣ್ಣ.
ಹಾಂ, ಎಲ್ಲನೂ ಮಾಡ್ತಿದ್ದಾರೆ. ಯಾವ ಊರಣ್ಣ ನಿಮ್ಮದು?
ನಮ್ದು ಹಂಚೋಡಿ,
ಹಂಚೋಡಿ, ಇಲ್ಲಿ ಚಾಮರಾಜನಗರ ಪಕ್ಕ ಹಂಚೋಡಿ.
ಚಾಮರಾಜನಗರ ಪಕ್ಕ.
ನಿಮ್ಮ ಫೋನ್ ನಂಬರ್ ಹೇಳಿ, ಯಾರಾದ್ರು ರೈತರು ಪೇಪರ್ ಗೀಪರ್ ಹಾಸೋದು ಬೇಕಾದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ, okay. Eight nine seven zero double four six three double one.
ಸರಿ ಅಣ್ಣ, thanks ಅಣ್ಣ. ಕೆಲಸ ಶಿಸ್ತಾಗಿ ಮಾಡಿದಾರೆ, ಪೇಪರ್ ಎಲ್ಲ ಚೆನ್ನಾಗಿ ಹಾಸಿದಾರೆ ನೋಡಿ. ಒಟ್ಟು ಹದಿನೈದು ಎಕರೆ ಪ್ಲಾಟ್ ಇದು. ಟೂ ಡೇಸ್ಗೆ ಟೂ ಡೇಸ್ ಕೆಲಸ ಮಾಡಿದರೆ ಇವತ್ತೊಂದು ದಿನ ಮಾಡ್ತು ಅಂದರೆ ಕಂಪ್ಲೀಟ್ ಆಯ್ತೆ. ಒಟ್ಟು ಇವತ್ತು ಹತ್ತು ಜನ ಲೇಬರ್ಸ್ ಲೇಬರ್ಸ್ ಇದ್ದಾರೆ ನೋಡಿ. ಇನ್ನೊಂದು ನಾಲ್ಕು ಎಕರೆ ಅಷ್ಟು ಬರ್ಬೋದು, ಇವತ್ತು ಕಂಪ್ಲೀಟ್ ಮಾಡಿಬಿಡ್ತಾರೆ. ಸರಿ ಅಣ್ಣ, thanks.